ಸ್ವಾಮಿ ನಮ್ಮಯ ದೇವರ ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಗೊಳಗೆಪ್ಪನ ಡೊಳ್ಳಿನ ಪದ. ಗೋವಿಂದಪುರ ಕ್ಷೇತ್ರದ ಶ್ರೀ ಗೋವಿಂದರಾಜದೇವರ ಡೊಳ್ಳಿನ ಪದ. ಸ್ವಾಮಿ ನಮ್ಮಯ ದೇವರು ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಬರ್ರಪ್ಪ ಗೋವಿಂದ ನೋಡ್ರಪ್ಪು. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಬರ್ರಪ್ಪ ಗೋವಿಂದ ನೋಡ್ರಪ್ಪು. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ನೀರ್ಗಣ್ಣ ಮೀನಾಗಿ ಎಲ್ಲರ ಹೊತ್ತಿಗೆ ಅಂಗಾಡಿ ರಾಕ್ಷಸರ ಕೊಂದಾನ. ಸಂಗಾಡಿ ದುಷ್ಟರ ಕೊಂದು ವೇದವ ಉಳಿಸಿ ಬಂಗಾರ ಒಡಲನಿಗೆ ಕೊಟ್ಟಾನ. ನೀರ್ಗಣ್ಣ ಮೀನಾಗಿ ಎಲ್ಲರ ಹೊತ್ತಿಗೆ ಅಂಗಾಡಿ ರಾಕ್ಷಸರ ಕೊಂದಾನ. ಸಂಗಾಡಿ ದುಷ್ಟರ ಕೊಂದು ವೇದವ ಉಳಿಸಿ ಬಂಗಾರ ಒಡಲಿನಿಗೆ ಕೊಟ್ಟಾನ. ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಬರಲ್ಲ ಕೇಳಕ್ಕ ಬರಲ್ಲ ನೋಡ್ಲಿಕ್ಕ ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ದೊಡ್ಡ ನೀರಿನಾಗ ನಮ್ಮಯ ಆವೆಯ ಗುಡ್ಡದ ಬೆನ್ನಲ್ಲಿ ನಿಂತಾನ. ಗುಡ್ಡದ ಬೆನ್ನಲ್ಲಿ ರೇವಿಗೆ ಹೊತ್ತುಕೊಂಡು ಅಡ್ಡ ಅಸುರ ಹುಚ್ಚ ಬಿಡಿಶಾನ. ದೊಡ್ಡ ನೀರಿನಾಗ ನಮ್ಮಯ ಆವೆಯ ಗುಡ್ಡದ ಬೆನ್ನಲ್ಲಿ ನಿಂತಾನ. ಗುಡ್ಡದ ಬೆನ್ನಲ್ಲಿ ರೇವಿಗೆ ಹೊತ್ತುಕೊಂಡು ಮಡ್ಡ ಅಸುರ ಹುಚ್ಚ ಬಿಡಿಶಾನ. ಸ್ವಾಮಿ ನಮ್ಮಯ ದೇವರ ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಕಣ್ಣು ಕೆಂಪನ್ನ ಕಾಡಿನ ಹಂದಿಯಾಗಿ ಕಣ್ಣ ಬಂಗಾರನ್ನ ಕೊಂದಾನ. ಕಣ್ಣ ಬಂಗಾರನ್ನ ಕೊಂದು ಲಕ್ಕವ್ವನ ಘನ್ನ ಗೋವಿಂದನಿಗೆ ಇತ್ತಾನ.
ಕಣ್ಣು ಕೆಂಪನ್ನ ಕಾಡಿನ ಹಂದ್ಯಾಗಿ ಕಣ್ಣ ಬಂಗಾರನ್ನ ಕೊಂದಾನ. ಕಣ್ಣ ಬಂಗಾರನ್ನ ಕೊಂದು ಲಕ್ಕವ್ವನ ಘನ್ನ ಗೋವಿಂದನಿಗೆ ಇತ್ತಾನ. ಸ್ವಾಮಿ ನಮ್ಮಯ ದೇವರ ಬಂದವರಿಗೆ ಬರ್ರಲ್ಲ ಕೇಳಕ್ಕ ಬರ್ರಲ್ಲ ನೋಡ್ಲಿಕ್ಕ ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಸಿಟ್ಟಿನ ಸಿಂಗದು ಮೈಯ ಮನುಷ್ಯರಂಗ ನಿಟ್ಟಲುಬ ಮುರಿ ಚಿನ್ನ ಕಾಶ್ಯಪನ ಹೊಟ್ಟೆ ಕೊರಳ ಒಬ್ಬಗದು ಬಗೆದಾನ ನಮ್ಮ ದೇವ ಪುಟ್ಟನಿಗೆ ವರವ ಕೊಟ್ಟಾನ. ಸಿಟ್ಟಿನ ಸಿಂಗದು ಮೈಯ ಮನುಷ್ಯರಂಗ ನಿಟ್ಟೆಲುಬ ಮುರಿ ಚಿನ್ನ ಕಾಶ್ಯಪನ ಹೊಟ್ಟೆಯ ಕರುಳ ಬಗೆದಾನ ನಮ್ಮ ದೇವ ಪುಟ್ಟನಿಗೆ ವರವ ಕೊಟ್ಟಾನ. ಸ್ವಾಮಿ ನಮ್ಮಯ ದೇವರ ಬಂದವರಿಗೆ ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಬೆಳೆದು ಬಲರಾಜ ದಾನಿಯ ತಡಿದೆ ಪಾತಾಳಕ್ಕ ಹಾಕ್ಯಾನ. ಹುಡುಗ ಹಾರುವಂಗ ಗಿಡ್ಡ ವಾಮನಂಗ ನಡುನೆಲ ಮುಗಿಲಕ್ಕ ಬೆಳೆದಾನ. ಕಡಿಗೆ ಬೆಳೆದು ಬಲಿರಾಜ ದಾನಿಯ ತಡಿದೆ ಪಾತಾಳಕ್ಕ ಹಾಕ್ಯಾನ. ಸ್ವಾಮಿ ನಮ್ಮಯ ದೇವರು ಬಂದವರಿಗೆ ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಬರ್ರೆಪ್ಪು ಗೋವಿಂದ ನೋಡ್ರೆಪ್ಪು ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಅವ್ವ ಮಾತನ್ನು ಕೇಳಿ ಸಾವಿರ ಕೈಯವನ ಅವರ ಕಳ್ಳನ್ನ ಕೊಂದಾನ. ಆವು ಕೊಂದವನ ತಾನೇ ತಾನೇ ಕೊಂದು ಅವನಿಯ ಗೆದ್ದು ಕೊಟ್ಟಾನ. ಅವ್ವ ಮಾತನ್ನು ಕೇಳಿ ಸಾವಿರ ಕೈಯವನ ಆವು ಕಳ್ಳನ್ನ ಕೊಂದಾನ. ಆವು ಒಯ್ದವನ ತಾನೇ ತಾ ಕೊಂದು ಅವನಿಯ ಗೆದ್ದು ಕೊಟ್ಟಾನ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಪಿಂಗಳ ಕಣ್ಣಿನ ರಾಮ ಕೋತಿಗಳ ಹುಡುಕಿ ಛಂಗನೆ ಲಂಕೆಗೆ ಹಾರ್ಯಾನ. ಹೊಂಗ ಲಂಕೆಗೆ ಹೋಗಿ ಹೆಂಗಳ ರಾವಣಗ ಕೊಂದಾನ.
ಪಿಂಗಳ ಕಣ್ಣಿನ ರಾಮ ಕೋತಿಗಳ ಹುಡುಕಿ ಛಂಗನೆ ಲಂಕೆಗೆ ಹಾರ್ಯಾನ. ಹೊಂಗ ಲಂಕೆಗೆ ಹೋಗಿ ಹೆಂಗಳ್ಳ ರಾವಣನ ಕೊಂದಾನ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಬರ್ರಪ್ಪು ಗೋವಿಂದ ನೋಡ್ರಪ್ಪು, ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಕರಿಹೊಲದೊಳಗ ಆಕಳ ಕಾಯುತ್ತ ಹೊಳೆಯ ಮಡುವಿನಾಗ ಹಾರ್ಯಾನ. ಹಾವಿನ ತಲೆ ಮ್ಯಾಲ ಹಾರ್ಯಾರಿ ಕುಣದಾನ, ಯಾರ್ಯಾರಿಗೆಲ್ಲಾನೆ ಕೊಟ್ಟಾನ. ಕರಿಹೊಲದೊಳಗ ಆಕಳ ಕಾಯುತ್ತ ಹೊಳೆಯ ಮಡುವಿನಾಗ ಹಾರ್ಯಾನ. ಹಾವಿನ ತಲೆ ಮ್ಯಾಲ ಹಾರ್ಯಾರಿ ಕುಣಿತಾನ, ಯಾರ್ಯಾರಿಗೆಲ್ಲಾನೆ ಕೊಟ್ಟಾನ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ, ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ತಂಡ ತಂಡದಿಂದ ಒಳ್ಳೆಯ ಮಂದಿಗೆ ಕಂಡ ಕಂಡಲ್ಲಿ ತಿರುಗಿಶಾನ. ಕಂಡ ಕಂಡಲ್ಲಿ ತಿರುಗಿ ಶಾಣ್ಯರನ್ನ ಕೆಂಡ ಬುದ್ಧಿಯರ ಕೂಡ್ಶಾನ. ತಂಡ ತಂಡದಿಂದ ಒಳ್ಳೆಯ ಮಂದಿಗೆ ಕಂಡ ಕಂಡಲ್ಲಿ ತಿರುಗಿಶಾನ. ಕಂಡ ಕಂಡಲ್ಲಿ ತಿರುಗಿ ಶಾಣ್ಯರನ್ನ ಕೆಂಡ ಬುದ್ಧಿಯರ ಕೂಡ್ಶಾನ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ ಬರ್ರಪ್ಪು ಗೋವಿಂದ ನೋಡ್ರಪ್ಪು, ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಚಲುವ ತರಳೆಯ ತುರುಗನ್ನ ಮಾಡಿಸಿಯೇ ಒಳ್ಳೆಯ ಶೂರನೇ ಆಗ್ಯಾನ. ಒಳ್ಳೆಯ ವೀರನು ಕೆಟ್ಟವರ ಹೆಡಮುರುಗಿ ಡೊಳ್ಳು ಹೊಟ್ಟೆಯ ಕಟ್ಟಿ ಒದ್ದಾನ. ಚಲುವ ತರಳೆಯ ತುರುಗನ್ನ ತಾ ಮಾಡಿ ಒಳ್ಳೆಯ ಶೂರನೇ ಆಗ್ಯಾನ. ಒಳ್ಳೆಯ ವೀರನು ಕೆಟ್ಟವರ ಹೆಡೆಮುರುಗಿ ಡೊಳ್ಳು ಹೊಟ್ಟೆಯ ಕಟ್ಟಿ ಒದ್ದಾನ. ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಬರ್ರೆಲ್ಲ ನೋಡ್ಲಿಕ್ಕ ಬರ್ರೆಲ್ಲ ನೋಡ್ಲಿಕ್ಕ, ಸ್ವಾಮಿ ನಮ್ಮಯ ದ್ಯಾವರು ಬಂದವರಿಗೆ. ಡೊಳ್ಳಿನ ಕೈಯನ್ನು ಒಳೆಯಪ್ಪ ಹಾಕ್ಯಾನ, ಹೊಳ್ಳೊಳ್ಳಿ ಹೊಳಿ ಭೀಮ ನೋಡ್ಯಾನ. ಹೊಳೆ ಭೀಮ ಮುಂದಿರುವ ಒಳ್ಳೆ ಗೋವಿಂದ ಕೂಡ್ಸ್ಯಾನ ನಮಗೆಲ್ಲ ನಮಗೆಲ್ಲ.
ಡೊಳ್ಳಿನ ಕೈಯನ್ನು ಗೊಳಿಗೆಪ್ಪ ಹಾಕ್ಯಾನ, ಹೊಳ್ಳೊಳ್ಳಿ ಹೊಳಿ ಭೀಮ ನೋಡ್ಯಾನ. ಹೊಳೆ ಭೀಮ ಮುಂದಿರುವ ಒಳ್ಳೆ ಗೋವಿಂದ ಕೂಡ್ಸ್ಯಾನ ನಮಗೆಲ್ಲ ನಮಗೆಲ್ಲ. ಸ್ವಾಮಿ ನಮ್ಮಯ ದೇವರ ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಗೋವಿಂದ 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 ಅಂತಾನ, ಗೋವಿಂದ ಪುರವರ ಗೋವಿಂದ. ಗೋವಿಂದದಾಸ ವಿಕ್ರಮ ಭಕ್ತಿಲಿ ಗೋವಿಂದ ರಾಜಂತ ಕುಣದಾನ. ಗೋವಿಂದ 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 ಅಂತಾನ, ಗೋವಿಂದ ಪುರವರ ಗೋವಿಂದ. ಗೋವಿಂದದಾಸ ವಿಕ್ರಮ ಭಕುತಿಲಿ ಗೋವಿಂದ ರಾಜಂತ ಕುಣದಾನ. ಸ್ವಾಮಿ ನಮ್ಮಯ ದೇವರು ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ. ಬರ್ರೆಲ್ಲ ಕೇಳಕ್ಕ ಬರ್ರೆಲ್ಲ ನೋಡ್ಲಿಕ್ಕ, ಬರ್ರಪ್ಪ ಗೋವಿಂದ ನೋಡ್ರಪ್ಪು, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ, ಸ್ವಾಮಿ ನಮ್ಮಯ ದೇವರು ಬಂದವರಿಗೆ.